Shri ಗುರುಭ್ಯೋ ನಮಃ. ಇವತ್ತಿನ ಕ್ಲಾಸಲ್ಲಿ ನಾವೇನ್ ತಿಳ್ಕೊಳ್ಳೋಣ ಅಂದ್ರೆ ಭಗವಂತನ ಸೃಷ್ಟಿ ವೈಶಿಷ್ಟ್ಯ. ಅಂದ್ರೆ ಭಗವಂತ ಯಾವ ರೀತಿ ಸೃಷ್ಟಿ ಮಾಡಿದಾನೆ, ಅದ್ರ ವಿಶೇಷತೆ ಏನು. ವಿಶೇಷತೆ ಅಂದ್ರೆ uniqueness, no one else can imitate him, ಆ ರೀತಿ ಅವನು ಮಾಡಿದಾನೆ. ಏನದು ಅನ್ನುವಂಥದ್ದು will go through one shloka. So word by word ಹೇಳ್ತೀನಿ, you all can repeat after me. Jalaja
Jalaja
ನವ
ನವ
ಲಕ್ಷಾಸ್ತು
ಲಕ್ಷಾಸ್ತು
ಸ್ಥಾವರಾಹ
ಸಾವಿರಾರ
ಲಕ್ಷ
ಲಕ್ಷ
ವಿಂಶತಿ
ವಿಂಶತಿ
ಕ್ರಿಮಿಜಾಹ
ಕ್ರಿಮಿಜಾರ
ರುದ್ರ
ರುದ್ರ
ಸಂಖ್ಯಾಶ್ಚ
ಸಂಖ್ಯಾಶ್ಚ
ಪಕ್ಷಿಣಾಂ
ಪಂಚಿತ
ಪಕ್ಷಿಣಾಂ
ಪಕ್ಷಿಣಾಂ
ದಶ
ದಶ
ಲಕ್ಷಕಂ
ಲಕ್ಷಕಂ
ತ್ರಿಂಶ
ತ್ರಿಂಶ
ಲಕ್ಷಂ ತು
ಲಕ್ಷಂ ತು
ಪಶ್ವಾದಿ
ಪಶ್ವಾದಿ
ಚತುರ
ಚತುರ
ಲಕ್ಷಂ ತು
ಲಕ್ಷಂ ತು
ಮಾನವಾಹ.
ಮಾನವಾರ.
ಇದು ಪದ್ಮಪುರಾಣದಲ್ಲಿ ಬರೋ ಶ್ಲೋಕ, ಆಯ್ತಾ? ಸೊ ಇದನ್ನ ನಾವು ಅರ್ಥ ಮಾಡ್ಕೋತಾ ಹೋಗೋಣ. ಜಲಜ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಯಾರಿಗೆ ಗೊತ್ತಿದೆ ಜಲಜ ಅಂದ್ರೆ? ಜಲ ಅಂದ್ರೆ ಏನು
ವಾಟರ್.
ಅಲ್ವಾ? ಜಲ ಅಂದ್ರೆ ನೀರು, ಜ ಅಂದ್ರೆ ಹುಟ್ಟೋದು ಅಂತ, ನೀರಿನಲ್ಲಿ ಹುಟ್ಟಿರುವಂತದ್ದು, ಆಯ್ತಾ? ಜಲಜ ಅಂದ್ರೆ ನೀರಿನಲ್ಲಿ ಜನಿಸಿರುವಂತ ಜೀವಿಗಳು. ಓಕೆ, ಅವು ಎಷ್ಟಂತೆ? ನವ. ನವ ಅಂದ್ರೆ ಎಷ್ಟು ನಂಬರು?
Nine.
Nine. Lakh ಅಂದ್ರೆ ಲಕ್ಷ, lac, lac.
Four lakh.
ಆ ಲಕ್ಷ ಅಂದ್ರೆ ಲ್ಯಾಕ್, ನವ ಅಂದ್ರೆ ನೈನ್. ಓಕೆ, ಜಲಜ ನವಲಕ್ಷಾಸ್ತು ಅಂದ್ರೆ ನೀರಲ್ಲಿ ಇರೋ ಹುಟ್ಟಿರೋ ಅಂತ ಜೀವಿಗಳು ಯಾವ್ದಿದಾವೆ, ಫ್ರಮ್ ವಾಟರ್ ಅವು ಟೇಕ್ ಬರ್ತ್ ಮಾಡಿದಾವಲ್ಲ, ಅವು ಜಲಯೋನಿ ಅಂತ ಕರಿತೀವಿ. ಅದು ನೈನ್ ಲ್ಯಾಕ್ಸ್ ಇದೆ. ಆಮೇಲೆ ಸ್ಥಾವರಾಹ. ಸ್ಥಾವರ ಅಂದ್ರೆ ಈ ಟ್ರೀಸು, ಪ್ಲಾಂಟು, ಕ್ರೀಪರು ಅಂದ್ರೆ ನಿಂತಲ್ಲೇ ನಿಂತಿರುತ್ತಲ್ಲ, ಚಲನೆ ಇಲ್ವಲ್ಲ ಅವಕ್ಕೆ, ಲಿವಿಂಗ್ ಬೀಯಿಂಗೇನೆ, ಆದ್ರೆ ಅವು ಓಡಾಡಲ್ಲ, ಅಲ್ಲೇ ನಿಂತಿರುತ್ತೆ ಅಂತವು. ಅಂದ್ರೆ ಮರ, ಸಸ್ಯ, ಇದೆಲ್ಲ ಈ ವೃಕ್ಷಗಳು ಅಂತ ಹೇಳ್ತೀವಲ್ಲ, ಅದು ವೃಕ್ಷ ಅಂದ್ರೂ ಮರನೇ ಅಲ್ವಾ? ಅದು ಲಕ್ಷ. ಲಕ್ಷ ಅಂದ್ರೆ ಒನ್ಸ್ ಅಗೇನ್ ಒನ್ ಲ್ಯಾಕ್. ವಿಂಶತಿ, ವಿಂಶತಿ ಅಂದ್ರೆ ಯಾರಿಗ್ ಗೊತ್ತಿದೆ ಎಷ್ಟು ನಂಬರು ಅಂತ?
ವಿಂಶತಿ ಅಂದ್ರೆ ಇಪ್ಪತ್ತು, ಟ್ವೆಂಟಿ ಲ್ಯಾಕ್ಸ್. ಓಕೆ, ವಿಂಶತಿ ಅಂದ್ರೆ ಟ್ವೆಂಟಿ, ಟ್ವೆಂಟಿ ಲ್ಯಾಕ್ಸ್. ಓಕೆ, ಅಂದ್ರೆ ಜಲದಲ್ಲಿ ಹುಟ್ಟಿರುವಂತ ಜೀವಿಗಳು ಅವು ನೈನ್ ಲ್ಯಾಕ್ಸ್ ಇದೆ. ಸ್ಥಾವರ ಅಂದ್ರೆ ಮರಗಳು, ಸಸ್ಯಗಳು ಅದೆಲ್ಲ ಸೇರ್ಕೊಂಡು nine nine lakhs in the sense, don't think ಇವಾಗ ಒಂದು ಫಿಶು, ಎರಡನೇ ಫಿಶು, ಮೂರನೇ ಫಿಶು ಸೇರಿಸಿ ಜಸ್ಟ್ ನೈನ್ ಲ್ಯಾಕ್ಸ್ ಇದೆ ಅಂತ. ನೋ ನೋ, ವೆರೈಟೀಸ್ ನಾನು ಹೇಳ್ತಾ ಇರೋದು. ಇವಾಗ ಫಿಶ್ಗಳೇನೆ we can find so many varieties ಅಲ್ವಾ?
Yes, ma'am.
If you have visited aquarium, Cubbon Park ಹತ್ರ ಇರೋ ಅಕ್ವೇರಿಯಂ ಇರ್ಬೋದು, ಯಾವ್ದಾದ್ರು ನೋಡಿದ್ರೆ you will find variety of fishes ಅಲ್ವಾ? ಆ ರೀತಿ ಫಿಶ್ ಅಲ್ಲೇ ಸೋ ಮೆನಿ ವೆರೈಟೀಸ್ ಇದೆ. ಅದೇ ತರ ಟರ್ಟಲ್ ತುಂಬಾ ವೆರೈಟೀಸ್ ಇದೆ ಅಲ್ವಾ? ಆ ರೀತಿ ಆ ವೆರೈಟೀಸ್ ಎಲ್ಲ ಎಷ್ಟಿದೆ ಅಂದ್ರೆ nine lakh varieties we can find in aquatics. Aquatics ಅಂದ್ರೆ ಏನು? ನೀರಲ್ಲಿ ಹುಟ್ಟಿರುವಂತ ಜೀವಿಗಳು, ನೀರಲ್ಲಿರುವಂತ ಜೀವಿಗಳು. ಇನ್ನು ಸ್ಥಾವರ ಅಂದ್ರೆ ಅದು ಮರ, ಸಸ್ಯ ಇದೆಲ್ಲ ಸೇರ್ಕೊಂಡು ಟ್ವೆಂಟಿ ಲ್ಯಾಕ್ಸ್ ಇರುತ್ತೆ. ಕ್ರಿಮಿ ಅಂದ್ರೆ ಯಾವುದು? ಕ್ರಿಮಿಗಳು ಅಂದ್ರೆ ಕ್ರಿಮಿ, ಎನಿ ಎಕ್ಸಾಂಪಲ್ ಫಾರ್ ಕ್ರಿಮಿ? ಇನ್ಸೆಕ್ಟ್ಸ್. ಕ್ರಿಮಿ ಅಂದ್ರೆ ಇನ್ಸೆಕ್ಟ್ಸ್ ಆಯ್ತಾ? ವರ್ಮ್ಸ್, ಇನ್ಸೆಕ್ಟ್ಸ್ ಇದನ್ನೆಲ್ಲ ಕ್ರಿಮಿ ಅಂತ ಕರಿತೀವಿ. ರುದ್ರ ಸಂಖ್ಯಾಶ್ಚ, ರುದ್ರ ಅಂದ್ರೆ ಏಕಾದಶ ರುದ್ರರು ಅಂತ ಕರಿತೀವಿ. ರುದ್ರರು ಎಷ್ಟಿದ್ದಾರೆ ಅಂದ್ರೆ ಏಕಾದಶ, ದ್ವಾದಶ ಆದಿತ್ಯರು, ಏಕಾದಶ ರುದ್ರರು ಅಂತ ಕರಿತೀವಿ. ಏಕ ಅಂದ್ರೆ ಎಷ್ಟು?
One.
ಹಾ, ದಶ ಅಂದ್ರೆ
Ten.
Ten. One Plus ten ಎಷ್ಟು?
Ten.
One plus ten
Eleven.
eleven.
Seven.
ಅಂದ್ರೆ ನಾನು ಅದಕ್ಕೆ ಏನಂದೆ, ಏಕಾದಶ ರುದ್ರರು ಅಂದ್ರೆ ಲೆವೆನ್ ಅಂತ ಆಯ್ತಾ? ಇಲ್ಲಿ ರುದ್ರ ಅನ್ನೋದನ್ನ ಸಂಖ್ಯೆ ತರ ತಗೊಂಡಿದ್ದಾರೆ. ಕ್ರಿಮಿಜಾಹ ರುದ್ರ ಸಂಖ್ಯಾಶ್ಚ ಅಂದ್ರೆ ರುದ್ರರಷ್ಟು ಸಂಖ್ಯೆ ಇದೆ ಅಂದ್ರೆ ರುದ್ರರೆಷ್ಟು ಏಕಾದಶ ರುದ್ರ ಅಂದ್ರೆ ಹನ್ನೊಂದು ಅಂತ, ಇಲೆವೆನ್. ಸೊ ಕ್ರಿಮಿ ಜಾತಿಗಳು ಅಂದ್ರೆ ಈ ಇನ್ಸೆಕ್ಟ್ಸು, ವರ್ಮ್ಸ್ ಎಲ್ಲ ಇರುತ್ತಲ್ಲ, ಅದು ಇಲೆವೆನ್ ಲ್ಯಾಕ್ ವೆರೈಟೀಸ್ ಇದೆಯಂತೆ, ಟೈಪ್ಸ್ ಆಯ್ತಾ? ಇಲೆವೆನ್ ಲ್ಯಾಕ್ಸ್ ಅಂದ್ರೆ ಇವಾಗ ಒಂದ್ ಮಸ್ಕಿಟೋ, ಆ ಮಸ್ಕಿಟೋಲೇ ವೆರೈಟಿ ಆಫ್ ಮಸ್ಕಿಟೋಗಳಿದೆಯಲ್ಲ. ಫ್ಲೈ ತಗೊಂತೀವಿ, we can find variety of flies. Butterflies ಅಂತೂ ಬಿಡಿ, ಎಷ್ಟೋ ವೆರೈಟಿಗಳಿದೆ. ಆ ತರ ಆ ವೆರೈಟಿಗಳನ್ನೆಲ್ಲ ಲೆಕ್ಕ ಹಾಕಿದ್ರೆ eleven lakh varieties of worms and insects ಇದೆ. ಇನ್ನು ಪಕ್ಷಿಣಾಂ, ಪಕ್ಷಿಗಳು ಅಂದ್ರೆ
Bird.
Birds ಆಯ್ತಾ? ಪಕ್ಷಿಗಳು ಎಷ್ಟಿದೆ ಅಂದ್ರೆ ದಶ ಲಕ್ಷ. ದಶ ಅಂದ್ರೆ ಎಷ್ಟು ಮತ್ತೆ?
Ten.
Ten. Lakh ಅಂದ್ರೆ Lac, ten lac.
Ten.
ಹಾ, ಪಕ್ಷಿಗಳು ಎಷ್ಟು ವೆರೈಟಿ ಇದೆ ಅಂದ್ರೆ ಟೆನ್ ಲ್ಯಾಕ್ ಅಂತೆ. ನಾವು ನೋಡಿದೀವಾ? So we cannot even imagine ಅಲ್ವಾ? ನೋಡಿ ಇವಾಗ ಸುಮ್ನೆ ಸ್ಪ್ಯಾರೋ ಇರ್ಬೋದು, ಕ್ರೋ ಇರ್ಬೋದು, ಒಂದಷ್ಟು ಬರ್ಡ್ಸ್ ಹೆಸರು ಹೇಳಿ ನೋಡೋಣ, ಬರ್ಡ್ಸ್ ಗೊತ್ತಿರೋದು.
Sparrow, ma'am.
Hmm
American Ma'am, pigeon.
Hmm
Uh, bird. Crow. And
hmm See later you know when you get a time ನಿಧಾನ ಕೌಂಟ್ ಮಾಡಿ how many birds varieties you can recollect ಅಂತ. So it won't even cross twenty. ಆದ್ರೆ ಇವರಿಲ್ಲಿ ಏನ್ ಹೇಳ್ತಾ ಇದ್ದಾರೆ ಪದ್ಮಪುರಾಣದಲ್ಲಿ, ಪದ್ ಈ ಪುರಾಣಗಳನ್ನೆಲ್ಲ ರಚನೆ ಮಾಡಿದ್ಯಾರು? ವೇದವ್ಯಾಸರು, ಸಾಕ್ಷಾತ್ ಭಗವಂತ. ಅವ್ರು ಹೇಳ್ತಾ ಇದ್ದಾರೆ ಪಕ್ಷಿಗಳು ಅಂದ್ರೆ ಈ ಬರ್ಡ್ಸ್ ಏನಿದೆ ಟೆನ್ ಲ್ಯಾಕ್ ವೆರೈಟೀಸ್ ಇದೆ. Okay, we we will find ten lakh varieties of birds. Then ಪಕ್ಷಿಣಾಂ ದಶಲಕ್ಷಕಂ ತ್ರಿಂಶ ಲಕ್ಷ್ಯಂತು ಪಶ್ವಾದಿ. ತ್ರಿಂ ಅಂದ್ರೆ ಎಷ್ಟು? ತ್ರೀ ಅಂದ್ರೆ ಎಷ್ಟು? ತ್ರಿಂಶ, ತ್ರೀ.
Three.
Three ಅಂದ್ರೆ ಸಂಸ್ಕೃತದಲ್ಲೂ ತ್ರೀನೇ, ಇಂಗ್ಲಿಷಲ್ಲೂ ತ್ರೀನೇ. ಎಷ್ಟು ತ್ರೀ ಅಂದ್ರೆ? ತ್ರೀ, ಮೂರು ಆಯ್ತಾ? ತ್ರಿಂಶ ಲಕ್ಷ್ಯಂತು ಅಂದ್ರೆ ತಿಂಶ್ ತ್ರಿಂಶ ಅಂದ್ರೆ ತರ್ಟಿ. ಓಕೆ, ತ್ರಿಂಶ ಲಕ್ಷ್ಯಂತು ಅಂದ್ರೆ thirty lakhs, thirty lakhs variety. ಪಶ್ವಾದಿ ಪಶುಗಳು, ಪಶುಗಳು ಅಂದ್ರೆ ಯಾವುದು? ಆನಿಮಲ್ಸ್. ಓಕೆ, ಆನಿಮಲ್ಗಳಲ್ಲಿ ಯಾವ್ದು ಬೇಕಾದ್ರೆ ಆಗ್ಬೋದು, ಲಯನ್ನು, ಟೈಗರು ಅದೆಲ್ಲ ಇದೆಯಲ್ಲ, ಇದೆಲ್ಲ ಪಶುಗಳೇನೆ. ಓಕೆ, ಅವೆಲ್ಲ ಸೇರ್ಕೊಂಡು ತರ್ಟಿ ಲ್ಯಾಕ್ ವೆರೈಟೀಸ್ ಇದೆ. ಅಂಡ್ ಫೈನಲಿ ಚತುರ್ಲಕ್ಷಂತು, ಚತುರ್ ಅಂದ್ರೆ ಎಷ್ಟು?
Four.
Four.
Ma'am.
ಚತುರ್ ಲಕ್ಷ್ಯಂತು ಫೋರ್ ಲ್ಯಾಕ್ಸ್ ಮಾನವಾಹ ಅಂದ್ರೆ ಕ್ರೋರ್ಸ್ ಟುಗೆದರ್ ಇದೀವಲ್ವಾ, ನಮ್ ಕೌಂಟೇನೆ ಎಷ್ಟೋ ಇದೆ, ಹಂಡ್ರೆಡ್ ಪ್ಲಸ್ ಕ್ರೋರ್ಸು ನಮ್ಮ ಇಂಡಿಯಾದೇ ಇದಿದೆ ಅಲ್ವಾ ಪಾಪ್ಯುಲೇಷನ್. ಹಂಗಂದ್ರೆ ಇವ್ರು ಯಾಕೆ ಇಲ್ಲಿ ಫೋರ್ ಲ್ಯಾಕ್ಸ್ ಅಂತ ಕೊಡ್ತಾ ಇದ್ದಾರೆ ಅಂದ್ರೆ, once again four lakh number ಮನುಷ್ಯರದ್ head count ಅಲ್ಲ, ವೆರೈಟೀಸ್ ಆಯ್ತಾ? ವೆರೈಟೀಸ್ ಆಫ್ ಮನುಷ್ಯರು. ಇವಾಗ ಫಾರ್ ಎಕ್ಸಾಂಪಲ್ ಟ್ರೈಬಲ್ ಅವ್ರ ಜಾತಿನೇ ಬೇರೆ ತರ ಇರ್ತಾರೆ, ಆ ಅವ್ರು they are completely different than ಇವಾಗ ಟ್ರೈಬಲ್ ವೆರೈಟಿಗಳಲ್ಲೂ ಅಮೆಝಾನ್ ಫಾರೆಸ್ಟ್ ಅಲ್ಲಿ ಯಾರು ಇರ್ತಾರೆ ಅವರೇ ಬೇರೆ, ಬ್ರೆಜಿಲ್ ಫಾರೆಸ್ಟ್ ಅಲ್ಲಿ ಇರೋರೇ ಬೇರೆ, ನಮ್ಮ ಕರ್ನಾಟಕದಲ್ಲಿ ಕೆಲವೊಂದ್ ಕಡೆ ಬಿಳಿಗಿರಿ ರಂಗನ ಬೆಟ್ಟ ಅಲ್ಲಿ ಇಲ್ಲಿ ಒಂದಷ್ಟು ಟ್ರೈಬಲ್ ವೆರೈಟಿಗಳಿದ್ದಾರೆ, ಅವರೇ ಬೇರೆ. ಈ ತರ ಎಲ್ಲ ಲೆಕ್ಕ ಹಾಕಿದ್ರೆ ವೆರೈಟೀಸ್ ಆಫ್ ಹ್ಯೂಮನ್ಸ್ ನಾವೇ ಫೋರ್ ಲ್ಯಾಕ್ಸ್ ಇದೀವಂತೆ ಆಯ್ತಾ? ಸೊ ಇಷ್ಟು ನಮ್ದು ಆಕ್ಚುಯಲ್ ಕೌಂಟ್ ಅನ್ನೋಂತನ್ನ ಹೇಳ್ತಾರೆ. Now the calculation starts. Nine, ಬರೀ ಲ್ಯಾಕ್ ಬೇಡ, ನೈನ್ ನಾನು ಹೇಳೋದನ್ನ ಪ್ಲಸ್ ಮಾಡ್ತಾ ಹೋಗಿ. ನೈನ್ ಪ್ಲಸ್ ಟ್ವೆಂಟಿ ಆದ್ಮೇಲೆ ಆಯ್ತು ಅನ್ಬೇಕು,
Yes, ma'am.
Yes, ma'am.
Plus eleven, ಅಲ್ಲೇ ಪ್ಲಸ್ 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 ಹಾಕೊಂಡು ಹೋದ್ರೆ ಆಯ್ತು,
Yes, ma'am.
Plus ten
Yes, ma'am.
plus thirty
Yes, ma'am.
plus four
Ma'am, eighty-four, ma'am.
eighty four. ಅದೇ ಇಲ್ಲಿ ಬರ್ದಿರೋದು eighty Four lakh species ಅಂತ ಏನು ಹೇಳ್ತೀವಲ್ಲ, ಟೋಟಲ್ ಜೀವರಾಶಿಗಳು ಅಂದ್ರೆ ನಾವು ಎಷ್ಟು ಜನ ಇದೀವಿ ಅಂದ್ರೆ ಭಗವಂತನ ಕ್ರಿಯೇಷನ್ ಅಲ್ಲಿ varieties eighty four lakh species ಇದೆ.
Eighty-four.
ಇಷ್ಟು ವೆರೈಟಿಗಳಿದೀವಿ ನಾವು ಅನ್ನೋದನ್ನ ಇದೊಂದು ಶ್ಲೋಕದಲ್ಲಿ he has given. ಅದನ್ನೇ ಇಲ್ಲಿ ಇಂಗ್ಲಿಷಲ್ಲೂ ಇದೆ ನೋಡಿ. ಜಲಜಾಹ ನವಲಕ್ಷಾಸ್ತು ಸ್ಥಾವರ ಲಕ್ಷ ವಿಂಶತಿ ಕ್ರಿಮಿಜಾಹ ರುದ್ರ ಸಂಖ್ಯಾಶ್ಚ ಪಕ್ಷಿಣಾಂ ದಶಲಕ್ಷ ಲಕ್ಷಕಂ ತ್ರಿಂಶಲಕ್ಷ್ಯಂತು ಪಶ್ವಾದಿ ಚತುರ್ಲಕ್ಷ್ಯಂತು ಮಾನವಾಹ. That is in Padma Purana. So ಅದನ್ನ ಇಲ್ಲೂ ಇಂಗ್ಲಿಷಲ್ಲಿ ಕೊಟ್ಟಿದ್ದೀನಿ. The eighty four lakh life forms ಯಾವ್ಯಾವ್ದಿದೆ? Aquatic species born in water ಯಾವ್ಯಾವ್ದಿದೆ? Fish ಇಂದ ಹಿಡಿದು ಟರ್ಟಲ್ ಇಂದ ಹಿಡಿದು ಎಷ್ಟೋ ವೆರೈಟಿಗಳು ಸಿಕ್ಕತ್ತಲ್ಲ ನಮ್ಗೆ, ಅದೆಲ್ಲ ಅಕ್ವಾಟಿಕ್ ಯಾವ್ಯಾವ್ದು ಕಾಣಿಸುತ್ತೆ ಅದೆಲ್ಲ nine lakh varieties. Stationary being, stationary ಅಂದ್ರೆ ಏನು? ಮೂವಬಲ್ ಅಲ್ಲ, ಅದು ಇಮ್ಮೂವಬಲ್ ಅಂತ. ಟ್ರೀ, ಪ್ಲಾಂಟ್ ಇದೆಲ್ಲಾನು twenty lakh varieties. Insects and worms eleven lakhs, birds ten lakh, animals thirty lakh, humans four lakh. ಇದಿಷ್ಟು ಸೇರಿ ಏನಾಗುತ್ತೆ? Eighty four lakh life forms ಆಗುತ್ತೆ. ಓಕೆ, ಸೊ ಇದರಲ್ಲಿ ಈ out of eighty four lakhs broadly ನಾವು ಡಿವೈಡ್ ಮಾಡಿದ್ವಿ ಅಂದ್ರೆ we find four kinds of body. ಆಯ್ತಾ? ಇವಾಗ ನಮಗೆ ಹೊರಗಡೆ ಏನ್ ಬಾಡಿ ಕಾಣಿಸ್ತಾ ಇದೆಯಲ್ಲ, ಆ ಸ್ಥೂಲ ದೇಹ ಅಂತ ನಾವೇನ್ ಅಂತೀವಲ್ಲ, ಗ್ರಾಸ್ ಬಾಡಿ ಅಂತ, ಇದು four varieties we can see. ಅದ್ರಲ್ಲಿ ಯಾವುದು ಅಂದ್ರೆ ಖೇಚರ. ರಿಪೀಟ್ ಆಫ್ಟರ್ ಮೀ, ಖೇಚರ.
Khechara.
Khechara.
ಖೇಚರ ಅಂದ್ರೆ ಏನಂದ್ರೆ ನೋಡಿ ಇಲ್ಲಿ ಕೊಟ್ಟಿದ್ದೀನಿ, beings that move in the sky.
Sara.
ಯಾವ್ಯಾವ್ದು ಸ್ಕೈಯಲ್ಲಿ ಮೂವ್ ಆಗೋದು?
Birds.
Birds.
Hmm
Celestial beings.
Celestial beings.
ಹ್ಮ್ ಆಯ್ತಾ, ಬರ್ಡ್ಸ್. ಇವಾಗ ನೋಡಿ ಬರ್ಡ್ಸು ಆಗತ್ತೆ, ಫ್ಲೈ ಆಗತ್ತೆ, ಆನಿಮ ಇದು ಇದು ಬಟರ್ಫ್ಲೈ ಅದೆಲ್ಲ ಬರುತ್ತಲ್ಲ. Beings that move in the sky ಅನ್ನೋದಕ್ಕೆ ಖೇಚರ ಅಂತ ಹೇಳ್ತೀವಿ. ಆಮೇಲೆ ಸೆಲೆಸ್ಟಿಯಲ್ ಬೀಯಿಂಗ್ಸ್, ದೇವತೆಗಳೆಲ್ಲ ಇರ್ತಾರಲ್ಲ, ಗಂಧರ್ವರು, ಯಕ್ಷರು, ಕಿನ್ನರರು, ದೇವತೆಗಳು, ಇವರೆಲ್ಲರೂ ಹಂಗೆ ಯೋಗಿಗಳು ಎಲ್ಲ ಆರಾಮಾಗಿ ಆಕಾಶದಲ್ಲಿ ಓಡಾಡ್ಕೊಂಡಿರ್ತಾರೆ. ಆಯ್ತಾ? ಖೇಚರ ಅಂದ್ರೆ ಯಾರು ಸ್ಕೈಯಲ್ಲಿ ಮೂವ್ ಮಾಡ್ತಾ ಇರ್ತಾರೋ, beings that move in the sky ಅಂದ್ರೆ ಆಕಾಶದಲ್ಲಿ ಸಂಚಾರ ಮಾಡುವಂತ ದೇಹ ಯಾರಿಗಿರುತ್ತೆ ಅವರನ್ನ ಖೇಚರ ಅಂತ ಕರೀತಾರೆ. ನಮ್ಮನ್ ಕರೆಯಲ್ಲ, ನಾವು ಏರ್ಪ್ಲೇನ್ ಅಲ್ಲಿ ಹೋಗ್ಬೋದು ಅಷ್ಟೇನೆ, ಫಾರ್ ಎ ಒಂದಷ್ಟು ಅವರ್ಸ್ ನಾವ್ ಇರ್ಬೋದು ಸ್ಕೈಯಲ್ಲಿ, ಬಟ್ ನಮ್ ಒರಿಜಿನಲ್ ಐಡೆಂಟಿಟಿ ಅಲ್ಲ ಅಲ್ವಾ ಅದು. ಈ ಬಾಡಿ ಇಟ್ಕೊಂಡು ನಾವು ಆಕಾಶದಲ್ಲಿ ಹಾರ್ತಾ ಇರಕ್ಕಾಗತ್ತಾ ಯಾವಾಗಂದ್ರ ಅವಾಗ? We cannot. ಮಾಡ್ತಾವಾ ಯಾವಾಗ್ಲಾದ್ರೂ? Without taking the help of an airplane can we fly in the air?
No.
No, ma'am.
No ಅಲ್ವಾ? So we we don't we don't come under ಖೇಚರ.
No.
ಖೇಚರ ಕೆಳಗಡೆ ಬರ್ತೀವ ನಾವು? ಇಲ್ಲ ಅಲ್ಲ?
No.
ಯಾಕಂದ್ರೆ ಖೇಚರ ಅಂದ್ರೆ ಯಾವುದು? ಆಕಾಶದಲ್ಲಿ ಸಂಚಾರ ಮಾಡುವಂತವ್ರನ್ನ ಖೇಚರ ಅಂತ ಕರಿತೀವಿ. ಹಾಗಾದ್ರೆ ನಾವೆಲ್ ಬರ್ತೀವಿ ಗೊತ್ತಾ? ಭೂಚರ. ಭೂಚರ ಅಂದ್ರೆ ಏನು? ಭೂಮಿ ಮೇಲೆ ಸಂಚಾರ ಮಾಡುವಂತವ್ರು. ಅಂದ್ರೆ ನಾವೆಲ್ಲ ಎಲ್ಲಿಗೆ ಬರ್ತೀವಿ ಹಾಗಾದ್ರೆ? We comes under the category of ಭೂಚರ.
ಬರ್ತೀವಿ, ಆಯ್ತಾ? ಭೂಚರ ಅಂದ್ರೆ ಭೂಮಿಯ ಮೇಲೆ ಸಂಚರಿಸುವ ದೇಹಧಾರಿಗಳು, ಅಂದ್ರೆ beings that move on land, ಆಯ್ತಾ? ನಾವೆಲ್ಲ ಟೆರೆಸ್ಟ್ರಿಯಲ್ ಕ್ರಿಯೇಚರ್ಸ್ ಅಂತ ಏನಂತ ಕರಿತೀವಿ? ಅನಿಮಲ್ಸ್, ಇನ್ಕ್ಲೂಡಿಂಗ್ ಅನಿಮಲ್ಸ್, ಅನಿಮಲ್ಸ್ ಇರ್ಬೋದು, ಹ್ಯೂಮನ್ಸ್ ಇರ್ಬೋದು, ನಾವೆಲ್ಲ ಏನ್ ಮಾಡ್ತೀವಿ? ಭೂಮಿ ಮೇಲೆ ಓಡಾಡ್ತಾ ಇರ್ತೀವಿ, ಲ್ಯಾಂಡ್ ಮೇಲೆ. ಅದಕ್ಕೆ ನಾವೆಲ್ಲ ಭೂಚರ ಅಂಡರ್ ಬರ್ತೀವಿ ನಾವು. ಇನ್ನು ವಾರಿಚರ, ವಾರಿ ಅಂದ್ರೆ ಗೊತ್ತಾ ಯಾರಿಗಾದ್ರೂ ಮೀನಿಂಗು? ವಾರಿ
ನೀರಿನಲ್ಲಿ ma'am.
ಆ
In water, ma'am.
hmm ನೀರಿ. ಹಾ, ವಾರಿ ಅಂದ್ರೆ ವಾರಿ ಜಲಯಪತೆ ವಾರಿ ಜನಾಭನೆ ವಾರಿ ಜಪೋಪಿತ ಅಂತ ಬರುತ್ತಲ್ಲ, ವಾರಿ ಅಂದ್ರೆ ನೀರು ಅಂತ. ಓಕೆ, ನೀರು ಚರ, ನೀರಿನಲ್ಲಿ ಅಂದ್ರೆ ನೀರಲ್ಲಿ ಯಾರು ಇರ್ತಾರಲ್ಲ, ಸಂಚರಿಸ್ತಾ ಇರ್ತಾರಲ್ಲ, ಅವರು ಯಾರು ಅಂದ್ರೆ ವಾರಿಚರ ಅಂತ ಕರಿತೀವಿ. ಅಂದ್ರೆ beings that move in water. ಇದಕ್ಕೇನು ಒಂದಷ್ಟು ಎಕ್ಸಾಂಪಲ್ಸ್ಗಳು. Beings that move in water ಯಾವ್ಯಾವ್ದು?
Ma'am, fish and
Crocodile.
Fish.
Crocodile.
Hmm ಹಾ, ಅವೆಲ್ಲ ಆಯ್ತಾ.
Crocodile.
ಅಂದ್ರೆ ಅಕ್ವಾಟಿಕ್ ಕ್ರಿಯೇಚರ್ಸ್ ಅಂತ ಏನ್ ಹೇಳ್ತೀವಿ, ಈ ಅಕ್ವಾಟಿಕ್ ಕ್ರಿಯೇಚರ್ಸ್ ನಾವು ಬೋಟಲ್ಲಿ ಹೋಗ್ತೀವಪ್ಪ, ನಾವು ಶಿಪ್ಪಲ್ಲಿ ಹೋದ ತಕ್ಷಣ can we call our selves as ವಾರಿಚರ?
Hmm.
No ಅಲ್ವಾ? ನಾವು Swim ಮಾಡ್ತೀವಿ, ಬೇಕಾದ್ರೆ ಸ್ವಿಮ್ಮು ಮಾಡ್ತೀವಿ without taking the help of boat or ship we can swim also.
No, ma'am. No.
But ನಾವು ಫಿಶ್ ತರ ಲೈಫ್ ಲಾಂಗ್ ನಾವು ವಾಟರ್ ಅಲ್ಲೇ ಇರಕ್ಕಾಗತ್ತಾ ನಮ್ಗೆ?
No, ma'am.
ಆಗಲ್ಲ ಅಲ್ವಾ?
No.
So ನಾವು ವಾರಿಚರನೂ ಅಲ್ಲ ನಾವು. Okay, we comes only under ಭೂಚರ. Okay, ಆಮೇಲೆ ಇನ್ನ ಫೋರ್ತ್ ಒನ್ನು ನಿಶಾಚರ. ನಿಶಾ ಅಂದ್ರೆ ಏನು? ನಿಶಾ, ದಿನ, ನಿಶಾ, both are opposite words. Nisha ಅಂದ್ರೆ ಏನು?
ರಾತ್ರಿ ma'am.
ರಾತ್ರಿ. ಅಂದ್ರೆ ದಿನ ಅಂದ್ರೆ ಡೇ, ನಿಶಾ ಅಂದ್ರೆ ರಾತ್ರಿ. Okay, night. ರಾತ್ರಿಲಿ ಸಂಚಾರ ಮಾಡೋ ದೇಹಧಾರಿಗಳೇ ಕೆಲವೊಬ್ರು ಇರ್ತಾರಪ್ಪ. ಯಾರವರು? ರಾತ್ರಿ. ರಾತ್ರಿನೇ ಅವ್ರದೆಲ್ಲ ಬಿಸ್ನೆಸ್.
Bat, ma'am.
ಆ
Bat.
ಹಾ, beings that move about at night. ಆಮೇಲೆ ಔಲು.
ಹೌದು.
ಹಾ, ಆಮೇಲೆ ಈ ಬ್ಯಾಟು ಅವಲೆಲ್ಲ ಡೀಸೆಂಟು, ಘೋಸ್ಟು, ಪಿಶಾಚಿಗಳು, ಭೂತ ಇವರೆಲ್ಲ ಇರ್ತಾರಲ್ಲ, ಇವ್ರು ರಾಕ್ಷಸರು, ಎಸ್ಪೆಷಲಿ ರಾಕ್ಷಸರು, ಇವರೆಲ್ಲ ದೈತ್ಯರು, ಅವರೆಲ್ಲ ಏನು ಅಂದ್ರೆ ರಾತ್ರಿ ಓಡಾಡೋ ಜನಗಳು. ಅದಕ್ಕೆ because night ನಾವೇನ್ ಮಾಡ್ತೀವಿ, ಮಲಗ್ತೀವಿ. ನಾವು ಮಲಗಿದಾಗ ಅವ್ರಿಗೆಲ್ಲ ಅವ್ರಿಗೊಂಥರ ಡೇ ತರ, ರಾಕ್ಷಸರಿಗೆ, ಭೂತ ಅವ್ರಿಗೆ ಇವ್ರಿಗೆ ಎಲ್ಲ. ಅದಕ್ಕೆ ಯೂಶುವಲ್ ಆಗಿ ಏನಂತಾರೆ, ಆ ಟೈಮನ್ನ we have to avoid travelling night during the night time ಆಗಿರ್ಬೋದು, ಅಥವಾ ನೈಟಲ್ಲಿ ತಿರ್ಗಾಡ್ತಾ ಇರ್ತೀವಲ್ಲ ಇವಾಗ, but no difference between day and night ಅಲ್ಲ. ಸೊ ನೈಟಲ್ಲೂ ಡೇ ತರನೇ ತಿರ್ಗಾಡ್ತಾ ಇರ್ತಾರೆ, ರೆಸ್ಟೋರೆಂಟ್ಗಳೆಲ್ಲ ಓಪನ್ ಆಗಿರುತ್ತೆ. But that is not the time for us actually. ನಮ್ಮ ಟೈಮ್ ಅಲ್ಲ ಅದು, ಹಾ, ಅದು ರಾಕ್ಷಸರ ಟೈಮ್, ಅದು ಅವ್ರಿಗೆ ಇರೋದದು, ನಮ್ಗಲ್ಲ. ಸೊ ಆ ಥರ ನಿಶಾಚರ ಅಂದ್ರೆ beings that move about at night. ಇನ್ ಕೆಲವೊಂದ್ ಕಡೆ some living entities have the ability to move in more than one of these realms. ಅಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ವಾರಿಚರ ಅಂತಂದ್ರೆ ಬೀಯಿಂಗ್ಸ್ ಮೂವ್ ಇನ್ ವಾಟರ್ ಅಲ್ವಾ? ಅದಕ್ಕೆ ನಾವೇನ್ ಹೇಳಿದ್ವಿ, ಫಿಶ್, ಕ್ರೊಕೊಡೈಲ್ ಅಂತಂದ್ವಿ. The same crocodile any time ನೀರಲ್ಲೇ ಇರುತ್ತಾ?
No, ma'am.
No.
Ma'am.
Sometimes it comes on land as well ಅಲ್ವಾ?
Yes, ma'am.
ಅಂದ್ರೆ ವಾರಿಚರ ಅಂದ್ರೆ ಅದು ಕ್ರೊಕೊಡೈಲ್ ನೋಡಿ, ವಾರಿಲೂ ಇರುತ್ತೆ, ಭೂವಲ್ಲೂ ಇರುತ್ತೆ. ಇನ್ ಆ ತರ ಒಂದೆರಡು ಎಕ್ಸಾಂಪಲ್ಗಳು ಕೊಡಿ, ಭೂಮಿಲೂ ಇರೋದು ನೀರಲ್ಲೂ ಇರುವಂತದ್ದು.
Ma'am, even tortoise, ma'am.
ಹಾ, S, what else?
Even crab.
ಹಾ, ಆಮೇಲೆ
Crab.
Crab.
Snake, snake.
Then
Yeah, snake also.
ಆ ಸಮ್ಟೈಮ್ಸ್ ನೀರಲ್ಲಿ ಇರುತ್ತೆ ನೋಡಿ ಸ್ನೇಕು. ಆ ನಾನೊಂದ್ಸರಿ ದೇವರಾಯನ ದುರ್ಗದಲ್ಲಿ ತೋರಿಸ್ಲಿಲ್ವಾ ಫೋಟೋ, ನೀರೊಳಗಡೆ ಹೊಟ್ಟೋಗಿತ್ತಲ್ಲ ಅದು. ಅದ್ ನೋಡಿ ಹೊರಗಡೆನೂ ಇರುತ್ತೆ ಒಳಗಡೆನೂ ಇರುತ್ತೆ. ಓಕೆ, these are the ಅಂದ್ ಆ
duck, ma'am. Duck. Duck.
ಹಾ ಡಕ್ ಅಲ್ವಾ ಅವೆಲ್ಲ. ಆಮೇಲೆ ಕ್ರೇನು, ಇದೆಲ್ಲ ಏನ್ ಮಾಡುತ್ತೆ, ನೀರಲ್ಲೂ ಇರುತ್ತೆ ಹೊರಗಡೆನೂ ಇರುತ್ತೆ. ಸಮ್ ಆಗ ಅಂದ್ರೆ that is what it has been mentioned here. Some living entities have the ability to move in more than one of this realms. ಅಂದ್ರೆ ಒಂದಲ್ಲ ಎರಡು, ಬಟ್ ಮ್ಯಾ ಮೆಜಾರಿಟಿ ಆಗಿ ಫೋರ್ ಗ್ರೂಪ್ಸ್, ಖೇಚರ, ಭೂಚರ, ವಾರಿಚರ ಅಂಡ್ ನಿಶಾಚರ. ಈ ಫೋರ್ ಗ್ರೂಪ್ಸ್ ಮಾಡಿ ಅದರಲ್ಲಿ ಮೆಜಾರಿಟಿಯಾಗಿ ಯಾರು ಬರ್ತಾರೆ ಅನ್ನುವಂಥದ್ದು. Exceptional case always it will be there. ಅಂದ್ರೆ ಒಂದಕ್ಕಿಂತ ಜಾಸ್ತಿ ಇದ್ರಲ್ಲಿ ಇರೋವಂಥವು ಇರುತ್ತೆ, ಬಟ್ ಮೆಜಾರಿಟಿ ಆಫ್ ಅಸ್ ಎಲ್ಲ ಇರ್ತೀವಿ ಅಂದ್ರೆ ಯಾವುದೋ ಒಂದು ಗ್ರೂಪ್ ಬೀಳ್ತೀವಿ ಆ ತರ. For example, if you take fish, it lives only in water. ಅದನ್ನ ನೀರಿಂದ ಹೊರಗಡೆ ತೆಗೆದು ಬಿಟ್ರೆ ಏನಾಗುತ್ತೆ? ಲ್ಯಾಂಡ್ ಮೇಲೆ ಅದನ್ನ ಬಿಟ್ರೆ ಏನಾಗುತ್ತೆ? ಫಿಶ್ ಏನಾಗುತ್ತೆ?
It will die. It will die, ma'am.
hmm ಹೌದು.
It will die, ma'am.
ಆ ಅದಕ್ಕೇನೆ ಅದೇನಂದ್ರೆ ಅದು ಕಂಪ್ಲೀಟ್ಲಿ it is ವಾರಿಚರ ಅಲೋನ್ ಅಲ್ವಾ? ವಾರಿಚರ ಬಿಟ್ಟು ಬೇರೆ ಗ್ರೂಪ್ಗೆ ಹೋಗಕ್ ಆಗಲ್ಲ ಅದು. ಹಾಗೆ ಸೊ ಮೋಸ್ಟ್ ಆಫ್ ಅಸ್ ಏನ್ ಮಾಡ್ತೀವಿ, ಒಂದಲ್ಲ ಒಂದೇ ಒಂದು ಗ್ರೂಪ್ಗೆ ಬರ್ತೀವಿ ಅಷ್ಟೇ. And some living entities more than one ಗ್ರೂಪ್ಗೂ ಬರುವಂತ ಚಾನ್ಸಸ್ ಇರುತ್ತೆ ಅನ್ನುವಂಥದ್ದನ್ನ this is how it is ಭಗವಂತನ ಸೃಷ್ಟಿ ವೈಚಿತ್ರ್ಯ. ಈ ತರ ಅವನು ಕ್ರಿಯೇಷನ್ ಮಾಡಿದಾನೆ, ಗೊತ್ತಾಯ್ತಾ? ಎಲ್ಲ ಒಂದೇ ತರ. ಆ, ಇದು ಸಂಕ್ರಾಂತಿ ಟೈಮಲ್ಲಿ ಸಕ್ಕರೆ ಹಚ್ಕೊಡ್ತಾರೆ ನೋಡಿದೀರಾ? ಸಕ್ಕರೆ ಗೊಂಬೆ ಅಚ್ಚು, what to call for that? ಇದು ಒಂಥರ ಎಲ್ಲ ಗೊಂಬೆ ತರ ಇರುತ್ತೆ ಅಥವಾ ಏನೇನೋ ಟ್ರೀ ಶೇಪ್ ಎಲ್ಲ ಇರುತ್ತೆ ನೋಡು, ಒಂಥರ it is made up of sugar can sugar candy it is sugar ಕ್ಯಾಂಡಿಗಳು. ಸಂಕ್ರಾಂತಿ ಟೈಮಲ್ಲಿ ಎಳ್ಳು ಬೆಲ್ಲ ಜೊತೆ ಕೊಡ್ಬೋದಾ ಅಂತ ಯಾವ್ದ್ರಲ್ಲಿ ಕೊಡ್ತಾರ ಅವರು ಸಂಕ್ರಾಂತಿ ಟೈಮಲ್ಲಿ ಗೊತ್ತಿಲ್ವೇ? ಯುಗಾದಿ ಯಾವ್ದ್ರಲ್ಲಿ ಕೊಡೋದು? ಸಂಕ್ ಎಳ್ಳು ಇದು ಕೊಡ್ತಾರಲ್ಲ, ಸಕ್ಕರೆ ಹೆಚ್ಚುಗಳು.
Ugadi only. Ugadi.
ಹಾ, Okay okay ಓ ಯುಗಾದಿ ಕೊಡೋದಾ, not Sankranti.
Ugadi, ma'am.
Okay, say there we will see the moulded ones, ಆಯ್ತಾ? ಇವಾಗ ಫಾರ್ ಎಕ್ಸಾಂಪಲ್ ಒಂದೇ ಮೌಲ್ಡ್ ಅಲ್ಲಿ ಹಾಕಿದ್ರೆ ಅದನ್ನ ಅಚ್ಚಲ್ಲಿ ಶುಗರ್ ಕ್ಯಾಂಡಿನ same shape it will be ಅಲ್ವಾ? ಆ ತರ ಭಗವಂತ ಕ್ರಿಯೇಷನ್ ಮಾಡಿಲ್ಲ. So everywhere it is completely different. See one simple example, we all have two eyes, one nose, two ears, one mouth. ಅದು ಎಲ್ಲೆಲ್ಲಿರ್ಬೇಕೋ ಎಲ್ರಿಗೂ ಅಲ್ಲಲ್ಲೇ ಇದೆ ಅಲ್ವಾ? Same place we have got. ಅಥವಾ ನನಗೆ ಐಯನ್ನ ಮೇಲ್ ಕೊಟ್ಟು ನಿಮ್ಗೆ ಐಯನ್ನ ಎಲ್ಲಾದ್ರೂ ಕೆಳಗಡೆ ಕೊಟ್ಟಿದ್ದಾರಾ ಮೌತ್ ಜಾಗದಲ್ಲಿ?
No.
No ಅಲ್ವಾ?
No, ma'am.
See, where I have got the position of my eyes in the face, ನಿಮ್ಗೂ ಅದೇ ಪೊಸಿಷನ್ ಅಲ್ಲೇ ಕಣ್ಣು ಕೊಟ್ಟಿದ್ದಾನಲ್ವಾ ಭಗವಂತ?
ಹೌದು ಮ್ಯಾಮ್.
ನನಗ್ ಬಾಯಿ ಎಲ್ಲಿ ಕೊಟ್ಟಿದಾನೋ ಸೇಮ್ ಪೊಸಿಷನ್ ಅಲ್ಲಿ ನಿಮ್ಗೂ ಅಲ್ಲೇ ಬಾಯಿ ಕೊಟ್ಟಿರೋದಲ್ವಾ ಭಗವಂತ?
Yes, ma'am.
But we all look very different ಅಲ್ವಾ?
ಹೌದು.
Yes, ma'am.
C, ನಮ್ಮೆಲ್ರಿಗೂ ಕೈ ಎಲ್ಲಿರ್ಬೇಕೋ, ನನಗೆಲ್ಲಿದ್ಯೋ ಕೈ ನಿಮ್ಗೂ ಅಲ್ಲೇ ಕೈ ಇರೋದು, ನನಗ್ ಕಾಲೆಲ್ಲಿದ್ಯೋ ನಿಮ್ಗೂ ಅಲ್ಲೇ ಕಾಲಿರೋದು. ಆದ್ರೂ we all look so different from each other. ಹೇಗೆ ಸಾಧ್ಯ ಆಯಿತು? That is the uniqueness of Lord's creation, ಆಯ್ತಾ? ಅದರಲ್ಲಿ ನಾವು ತುಂಬ ಲಿಮಿಟೆಡ್ ಆಗಿ ಮಾತಾಡಬೇಕು ಅಂದ್ರೆ this is how we can. ಅಂದ್ರೆ ಭಗವಂತ ಏಯ್ಟಿ ಫೋರ್ ಲ್ಯಾಕ್ ಸ್ಪೀಶೀಸ್ನ ಹೇಗೆ ಕ್ರಿಯೇಟ್ ಮಾಡಿದಾನೆ, out of that eighty four lakh species ಅಲ್ಲಿ ಯಾವ್ಯಾವ್ದು ಎಷ್ಟೆಷ್ಟು ಲಕ್ಷಗಳಿದೆ ಅದನ್ನು ಕೂಡ ಕೌಂಟ್ ಇದೆ ಆಲ್ರೆಡಿ. ಆಮೇಲೆ ಅಂದ್ರೆ see, everything is defined, so there is nothing like doubtful ಆಗಿ may be, might be, I think ಈ ತರ ಎಲ್ಲ ಇಲ್ಲ, ಡೌಟ್ಫುಲ್ ಆಗಿಲ್ಲ. It is ಪಕ್ಕ ನೈನ್ ಲ್ಯಾಕ್ಸ್ ಅಂದ್ರೆ ನೈನ್ ಲ್ಯಾಕ್ಸೇನೆ. ಓಕೆ, ಆ ರೀತಿ ಡಿವೈಡ್ ಮಾಡಿ ಟೈಪ್ಸ್ ಆಫ್ ಗ್ರಾಸ್ ಬಾಡೀಸ್ ಯಾವ ತರ ಇದೆ, ಸ್ಥೂಲ ದೇಹಗಳು ನಮ್ಗೆ ಯಾವ್ದಿದೆ ಅನ್ನುವಂಥದ್ದನ್ನು ಕೂಡ ಕ್ಲೀನ್ ಆಗಿ ಖೇಚರ, ಭೂಚರ, ವಾರಿಚರ, ನಿಶಾಚರ ಅಂತ ಕೊಟ್ಕೊಂಡು this is what the uniqueness of Lord's creation. ಇದಾದ್ಮೇಲೆ in tomorrow's class we will take up ಭಗವಂತಂದು. ನೀನ್ ಕೇಳ್ತಾ ಇದೆಯಲ್ಲ ಕಂದ, ಭಗವಂತನೇ ಇವಾಗ ಫರ್ಗೆಟ್ ಅಬೌಟ್ ದೇವತೆಗಳು, ಅದಕ್ಕೆ later we will come to in the later stage. ಅಜಾದಿ ಆ tomorrow all of you know Kannada ಅಲ್ವಾ? You
Ma'am.
Yes, ma'am.
have at you have Kannada alphabet chart with you?
Alphabet chart ಇಲ್ಲ ಮ್ಯಾಮ್.
Uh, ಐತೆ ಮ್ಯಾಮ್.
ಅ ಇಂದ ಅ, ಸ್ವರ್ ಅಂಡ್ ವ್ಯಂಜನ. I will share.
ಹೌದು ಮ್ಯಾಮ್, ನನ್ನ ತಗೊಳ್ಳಿ.
I will share in the group. Okay, Swara and Vyanjana. You keep that, keep that at the time of the class ready. ಅದನ್ನ ಇಟ್ಕೊಂಡು ಏನ್ ಮಾಡೋಣ, ಅ ಅಂದ್ರೆ ಎಲ್ಲಿ, ಅ ಇಂದ ಯಾರು ಭಗವಂತನ ಹೆಸರು, ಆ ಇಂದ ಯಾರು, ಇ ಇಂದ ಯಾರು, ಈ ಇಂದ ಯಾರು, ಈ ರೀತಿ ಭಗವಂತ ಒಂದೊಂದು ಅಕ್ಷರ ಪ್ರತಿಪಾದ್ಯ ಅಂತ ಹೇಳ್ತೀವಿ. ಅಂದ್ರೆ ಒಂದೊಂದು ಅಕ್ಷರಕ್ಕೂ ಕೂಡ ಭಗವಂತನ ಹೆಸರಿದೆ, ಭಗವಂತ ಇದ್ದಾನೆ ಆ ಅಕ್ಷರದಲ್ಲಿ. ಸಿ ಫಾರ್ ಎಕ್ಸಾಂಪಲ್, ನಾನು ಅಂತ ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ, ನಾನು ಅಂತ ನಾನು ಹೇಳ್ದೆ ಅಂದ್ರೆ ನ ಭಗವಂತ ಎಲ್ಲಿ ಬರ್ತಾ ಇದ್ದಾನೆ, ನು ಅಂದ್ರೂ ಕೂಡ ನ ನ ವರ್ಗನೇ ಅದು. ಸೊ ಅಲ್ಲಿ ಆ ಭಗವಂತ ಅಂದ್ರೆ ನಾನು ಟೂ ಟೈಮ್ಸ್ ಏನಂತ ಹೇಳ್ದಂಗಾಯ್ತು, ನ ಇಂದ ಯಾವ ಭಗವಂತ ಬರ್ತಾನೆ ಅದ್ರದ್ದು ಹೆಸರನ್ನ ನಾನು ಹೇಳ್ದಂಗಾಯ್ತು ಅಲ್ವಾ. ಸೊ ಆ ನಮ್ಯ ಅಂತ, ನ ಇಂದ ನಮ್ಯ ಅಂತ ಭಗವಂತ ಅಂದ್ರೆ ನಾನು ಏನೇನೆಲ್ಲ ಮಾತಾಡ್ತಾ ಇದ್ದೀನಲ್ಲ, ಫಾರ್ ಎಕ್ಸಾಂಪಲ್ ನಾಳೆ ಈ ಕ್ಲಾಸ್ ಆದ್ಮೇಲೆ any one sentence, very small sentence ನೀವು ಮೇಕ್ ಎ ನೋಟ್, ಒಂದು ಪುಟಾಣಿ ಸೆಂಟೆನ್ಸು, ಇಲ್ಲಿ ಬಾ ಅಂತಾನೋ ಯಾವುದೋ ಒಂದು ಒಂದು ಸೆಂಟೆನ್ಸ್ ಮಾಡಿ ನೀವು ಕನ್ನಡದಲ್ಲಿ ಮಾಡಿಬಿಟ್ಟು what the swara and vyanjana I am getting in this word ಅಥವಾ ಸೆಂಟೆನ್ಸ್ ಅನ್ನೋದನ್ನ ನೀವು ಲೆಕ್ಕ ಹಾಕ್ಬಿಟ್ಟು ಅದಕ್ಕೆ ತಕ್ಕನಂಗೆ ಸುಮ್ಮನೆ ನಂಬರ್ಸ್ ಹಾಕಿ. ಇಲ್ಲಿ ಬಾ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಈ ಬಂತು, ಭಗವಂತ ಇಂದ್ರ ಅನ್ನೋ ಹೆಸರಲ್ಲಿದ್ದಾನೆ ಈ ಅಲ್ಲಿ, ಆಯ್ತಾ. ಇಲ್ಲಿ ಅಂದ್ರೆ ಅಲ್ಲಿ ಅಂದ್ರೆ ಏನು, ಲ ಲಕಾರ ಬಂತಲ್ವಾ.
ಲಕ್ಷ್ಮೀಪತಿ ಅಂತ ಅವನ ಹೆಸರು. ಬಾ ಅಂತ ಹೇಳ್ತಾ ಇದ್ದೀನಿ. ಬ ಅಂದ್ರೆ ಬಕಾರ, ಅಲ್ಲಿ ಬಲಿ ಅನ್ನೋ ಹೆಸರಿಂದ ಇದ್ದಾರೆ. ಅಂದ್ರೆ ಇಲ್ಲಿ ಬಾ ಅಂತ ನಾನ್ ಕರೆದ್ರೆ, ಕಮ್ here ಅಂತ ನಾನ್ ಕರೆದ್ರೆ ಮೂರು ಭಗವಂತನ ಹೆಸರು ಕರೆದಂಗ ಆಯ್ತು. Okay, so if we think in this way, take it in this way, ನಾವು ಮಾತಾಡೋ ಪ್ರತಿಯೊಂದು ಪದ, ಪ್ರತಿಯೊಂದು ಅಕ್ಷರನೂ it is nothing but ಭಗವಂತನ ಹೆಸರೇನೇ. ಗೊತ್ತಾಯ್ತಾ? ನತ್ ಅದು ಬಿಟ್ಟು ಬೇರೆ ಏನೂ ಇಲ್ಲ. ನಾವು ಏನ್ ಮಾತಾಡಿದ್ರು ಕೂಡ ಅವನನ್ನೇ ಕರಿತಾ ಇದೀವಿ ನಾವು. ಸೊ ಅದು ಸಮರ್ಪಣೆ ಅನ್ನುವಂಥದ್ದು. Okay, so that we will learn it in tomorrow's class. I will share the alphabet chart with you in a group. You keep that handy during the class hours so that you can follow it easily. ಅದನ್ನ ಫಾಲೋ ಮಾಡ್ಬೋದು, ಆಯ್ತಾ? ಶ್ರೀಕೃಷ್ಣ ಅರ್ಪಣ ಮಸ್ತು.